ಅರೆ ಅರೆ ತಮ್ಮ, ಓಂ ಶಾಂತಿ. ಕಳಂಗಿಧರರಾಗಲು ತಮ್ಮ ಸ್ಥಿತಿಯನ್ನು ಅಚಲ ಅಡೋಲ ಮಾಡಿಕೊಳ್ಳಿ. ಎಷ್ಟು ನಿಮ್ಮ ಮೇಲೆ ಕಳಂಕ ಬರುವುದೋ ಅಷ್ಟು ನೀವು ಕಳಂಗಿಧರರಾಗುತ್ತೀರಾ ಅಂತ ಬಾಬಾ ಹೇಳ್ತಾರೆ ತಮ್ಮ. ಸೋಲು ಗೆಲುವುಗಳು ಶಾಶ್ವತವಲ್ಲ, ಅದೇ ಕೊನೆಯೂ ಅಲ್ಲ. ಯಶಸ್ಸು ನಿರಂತರವಾಗಿ ನಮ್ಮೊಡನೆ ಇರುವಂತ ಪ್ರಯತ್ನ ಜಾರಿಯಲ್ಲಿರಲಿ ಅಂತ ಬಾಬಾ ಹೇಳ್ತಾರೆ ತಮ್ಮ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಇವತ್ತು ಕೇಳ್ತಿದ್ದಾರೆ, ತಂದೆಯ ಆಜ್ಞೆ ಏನಾಗಿದೆ? ಯಾವ ಮುಖ್ಯ ಆಜ್ಞೆಯಂತೆ ನಡೆಯುವ ಮಕ್ಕಳು ಹೃದಯ ಸಿಂಹಾಸನಾಧಿಕಾರಿ ಆಗ್ತಾರೆ ಅಂತ ತಂದೆಯ ಆಜ್ಞೆ ಆಗಿದೆ. ಮಧುರ ಮಕ್ಕಳೇ, ನೀವು ಯಾರೊಂದಿಗೂ ಕಿರಿಕಿರಿ ಮಾಡಬಾರ್ದು, ಶಾಂತಿಯಲ್ಲಿರಬೇಕು. ಒಂದ್ ವೇಳೆ ಯಾರಿಗಾದ್ರೂ ನಿಮ್ಮ ಮಾತು ಇಷ್ಟವಾಗದಿದ್ರೆ ನೀವು ಮೌನವಾಗಿರಿ, ಪರಸ್ಪರ ತೊಂದರೆ ಕೊಡಬೇಡಿ. ಯಾವಾಗ ನಿಮ್ಮಲ್ಲಿ ಯಾವುದೇ ಭೂತವಿರುವುದಿಲ್ಲವೋ, ಮುಖದಿಂದ ಕಠಿಣ ಮಾತುಗಳು ಬರುವುದಿಲ್ಲವೋ, ಮಧುರವಾಗಿ ಮಾತನಾಡುವುದು ಜೀವನದ ಧಾರಣೆ ಆಗುವುದು, ಆಗ ಬಾಪ್ದಾದಾರವರ ಹೃದಯ ಸಿಂಹಾಸನಾಧಿಕಾರಿ ಆಗ್ತೀರಾ. ಮತ್ತೆ ಅಣ್ಣ ಬಾಬಾ ಹೇಳ್ತಾರೆ, ಭಗವಾನ್ ವಾಚ ಆತ್ಮಾಭಿಮಾನಿ ಭವ. ಮೊಟ್ಟ ಮೊದಲು ಇದನ್ನು ಅವಶ್ಯವಾಗಿ ತಿಳಿಸ್ಬೇಕು. ಇದು ಮಕ್ಕಳಿಗಾಗಿ ಎಚ್ಚರಿಕೆಯಾಗಿದೆ. ತಂದೆ ತಿಳಿಸ್ತಾರೆ, ನಾನು ಮಕ್ಕಳೇ ಮಕ್ಕಳೇ ಎಂದರೆ ಆತ್ಮಗಳನ್ನೇ ನೋಡ್ತೀನಿ. ಈ ಶರೀರವು ಹಳೆಯ ಪಾದರಕ್ಷೆಯ ಸಮಾನ ಆಗಿದೆ. ಇದು ಸತೋಪ್ರಧಾನ ಆಗೋದಕ್ಕೆ ಸಾಧ್ಯ ಇಲ್ಲ. ಸತೋಪ್ರಧಾನ ಶರೀರವು ಸತ್ಯಯುಗದಲ್ಲೇ ಸಿಗುತ್ತೆ ಅಂತ ಹೇಳ್ತಿದ್ದಾರೆ ಅಣ್ಣ.
ತಂದೆಯು ಬಂದಿರುವುದೇ ಮಾರ್ಗವನ್ನು ತಿಳಿಸುವುದಕ್ಕಾಗಿ. ಈ ಶರೀರವಂತೂ ಅಂತ್ಯದವರೆಗೂ ಹಳೆಯದಾಗಿಯೇ ಇರುವುದು. ಇವಂತೂ ಕೇವಲ ಕರ್ಮೇಂದ್ರಿಯಗಳಾಗಿವೆ. ಇದರೊಂದಿಗೆ ಆತ್ಮದ ಸಂಬಂಧವಿದೆ. ಆತ್ಮವು ಹೂವಿನ ಸಮಾನವಾಗುತ್ತದೆ ಎಂದರೆ ಕರ್ತವ್ಯವನ್ನು ಚೆನ್ನಾಗಿಯೇ ಮಾಡುತ್ತದೆ. ಸತ್ಯಯುಗದಲ್ಲಿ ಪ್ರಾಣಿ ಪಕ್ಷಿಗಳು ಸಹ ಬಹಳ ಚೆನ್ನಾಗಿರುತ್ತವೆ. ಹೇಗೆ ಇಲ್ಲಿ ಪಕ್ಷಿಗಳು ಮನುಷ್ಯರನ್ನು ನೋಡಿ ಓಡಿ ಹೋಗುತ್ತವೆ, ಆದರೆ ಅಲ್ಲಂತೂ ಇಂತಹ ಒಳ್ಳೆಯ ಪಕ್ಷಿಗಳು ನಿಮ್ಮ ಹಿಂದೆ ಮುಂದೆ ಓಡಾಡುತ್ತಿರುತ್ತವೆ. ಅದು ನಿಯಮದನುಸಾರವಾಗಿದೆ. ಹಾಗೆಂದು ಹೇಳಿ ಮನೆಯೊಳಗಡೆ ನುಗ್ಗಿ ಕೊಳಕು ಮಾಡಿ ಹೋಗುವುದಿಲ್ಲ. ಸತ್ಯಯುಗವು ಬಹಳ ನಿಯಮಬದ್ಧವಾಗಿರುತ್ತೆ ಅಂತ ತಮ್ಮ ಬಾಬಾ ಹೇಳ್ತಿದ್ದಾರೆ ತಮ್ಮ. ಪ್ರಯತ್ನಕ್ಕಿಂತ ಅದೃಷ್ಟ ದೊಡ್ಡದಲ್ವಂತೆ ತಮ್ಮ.
ಅಣ್ಣ ಮತ್ತೆ ಬಾಬಾ ಹೇಳ್ತಾರೆ, ಮನುಷ್ಯರು ಬಹಳ ಚಾರಿತ್ರ್ಯಹೀನರಾಗಿ ನಡೀತಾರೆ. ತಂದೆ ತಿಳಿಸ್ತಾರೆ, ಪಾಪ ಇವ್ರದ್ದೇನು ದೋಷ ಇಲ್ಲ. ಕಲ್ಪದ ಹಿಂದೆ ಯಾವ ಪರಿಶ್ರಮ ಪಟ್ಟಿದ್ದೀರೋ ಅಂತದ್ದನ್ನೇ ಪಡಬೇಕು. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ನಂತರ ನಿಧಾನ ನಿಧಾನವಾಗಿ ಇಡೀ ವಿಶ್ವದ ಅಧಿಕಾರವು ನಿಮ್ಮ ಕೈಯಲ್ಲಿ ಬರುವುದಿದೆ ಅಂತ.
ಇದು ನಾಟಕದ ಚಕ್ರವಾಗಿದೆ. ತಂದೆಯು ಸಮಯವನ್ನೂ ಸಹ ಸರಿಯಾಗಿ ತಿಳಿಸ್ತಾರೆ. ಇನ್ನು ಸ್ವಲ್ಪ ಸಮಯ ಉಳಿದಿದೆ. ಅವರು ಪರಸ್ಪರ ಸ್ವಾತಂತ್ರ್ಯವನ್ನು ಕೊಡುತ್ತಾ ಮಧ್ಯ ಪ್ರವೇಶ ಮಾಡಿ ಪರಸ್ಪರ ಹೊಡೆದಾಡ್ತಿರಲೆಂದು ಎರಡು ಭಾಗಗಳಾಗಿ ಮಾಡಿಬಿಡ್ತಾರೆ. ಇಲ್ಲವೆಂದರೆ ಅವರ ಸಿಡಿಮದ್ದುಗಳನ್ನು ಯಾರು ತೆಗೆದುಕೊಳ್ತಾರೆ? ಇದು ಸಹ ಅವರ ವ್ಯಾಪಾರವಾಗಿದೆ ಅಲ್ವೇ? ನಾಟಕದ ಅನುಸಾರ ಇದು ಸಹ ಅವರ ಬುದ್ಧಿವಂತಿಕೆಯಾಗಿದೆ. ಇಲ್ಲಿಯೂ ಸಹ ತುಂಡು ತುಂಡು ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ ಅಣ್ಣ ಬಾಬಾ.
ತಾವೇ ಪುಣ್ಯ, ತಾವೇ ಪೂಜಾರಿಗಳು ಸಹ ನೀವೇ ಆಗುತ್ತೀರಿ. ಕೆಲವರ ಬುದ್ಧಿಯಲ್ಲಿ ಧಾರಣೆಯಾಗುವುದಿಲ್ಲ. ಇದು ಸಹ ನಾಟಕದಲ್ಲಿ ಅವರದ್ದು ಇಂತಹದ್ದೇ ಪಾತ್ರವಿದೆ. ಏನು ಮಾಡಲು ಸಾಧ್ಯ? ಎಷ್ಟೇ ತಲೆ ಕೆಡಿಸಿಕೊಳ್ಳಿ, ಆದರೆ ಅವರು ಮೇಲೇರಲು ಸಾಧ್ಯವಿಲ್ಲ. ಪುರುಷಾರ್ಥವನ್ನಂತೂ ಮಾಡಿಸಲಾಗುತ್ತದೆ, ಆದರೆ ಅವರ ಅದೃಷ್ಟದಲ್ಲಿಲ್ಲ. ರಾಜಧಾನಿಯು ಸ್ಥಾಪನೆಯಾಗುತ್ತದೆ ಎಂದರೆ ಅದರಲ್ಲಿ ಎಲ್ಲವೂ ಬೇಕು. ಈ ರೀತಿ ತಿಳಿದುಕೊಂಡು ಶಾಂತವಾಗಿರಬೇಕು. ಯಾರೊಂದಿಗೂ ವಿವಾದದ ಮಾತಿಲ್ಲ. ಈ ರೀತಿ ಮಾಡಬೇಡಿ ಎಂದು ಪ್ರೀತಿಯಿಂದ ತಿಳಿಸಿಕೊಡಬೇಕು. ಇದನ್ನು ಆತ್ಮವೂ ಕೇಳುತ್ತದೆ. ಇದರಿಂದ ಇನ್ನೂ ಪದವಿಯು ಕಡಿಮೆಯಾಗಿ ಬಿಡುತ್ತದೆ. ಕೆಲ ಕೆಲವರಿಗೆ ಒಳ್ಳೆಯ ಮಾತನ್ನು ತಿಳಿಸಿದರೂ ಸಹ ಅಶಾಂತರಾಗಿ ಬಿಡುತ್ತಾರೆ. ಅಂದಾಗ ಬಿಟ್ಟು ಬಿಡಬೇಕು ಅಂತ ಬಾಬೂರು ತಿಳಿಸ್ತಿದ್ದಾರೆ ತಮ್ಮ. ನಮ್ಮ ಈ ಮಧುರ ಸ್ನೇಹ ಸದಾ ಕಾಲ ನಗುತ್ತಿರಲಿ. ಮರುಜನ್ಮವೊಂದಿದ್ದರೆ ಮತ್ತೆ ನನ್ನೊಂದಿಗೆ ನಿಮ್ಮ ಸ್ನೇಹ ಇರಲಿ. ಬಾಬೂರ ಸ್ನೇಹ ಜನ್ಮ ಜನ್ಮಾಂತರಕ್ಕೂ ಬೇಕಲ್ವೇನು ತಮ್ಮ?
ಅಣ್ಣ, ರಚಯಿತ ಮತ್ತೆ ರಚನೆಯ ಜ್ಞಾನವು ಈ ವಿದ್ಯೆಯಾಗಿದೆ. ಇದರಿಂದ ನೀವು ಸ್ವದರ್ಶನ ಚಕ್ರಧಾರಿಗಳಾಗಿ ಚಕ್ರವರ್ತಿ ರಾಜರಾಗ್ತೀರಾ. ಅಲಂಕಾರಗಳು ನಿಮ್ಮದೇ ಆಗಿದೆ. ಆದರೆ ನೀವು ಬ್ರಾಹ್ಮಣರು ಇನ್ನೂ ಪುರುಷಾರ್ಥಿಯಾಗಿದ್ದೀರಿ. ಆದ್ರಿಂದ ವಿಷ್ಣುವಿಗೆ ತೋರಿಸಲಾಗಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆತ್ಮ ಅಂದ್ರೇನು, ಪರಮಾತ್ಮ ಯಾರು, ಇವೆಲ್ಲ ಮಾತುಗಳನ್ನ ಯಾರೂ ತಿಳಿಸೋದಿಕ್ಕೆ ಸಾಧ್ಯವಿಲ್ಲ. ಆತ್ಮ ಎಲ್ಲಿಂದ ಬಂತು ಮತ್ತೆ ಹೇಗೆ ಹೋಗುತ್ತೆ? ಕೆಲವರು ಕಣ್ಣುಗಳಿಂದ ಹೋಯ್ತೆಂದು, ಕೆಲವರು ಭ್ರುಕುಟಿಯಿಂದ ಹೋಯ್ತು, ತಲೆಯಿಂದ ಹೋಯ್ತೆಂದು ಹೇಳ್ತಾರೆ. ಇದನ್ನಂತೂ ಯಾರೂ ಅರಿತುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಈಗ ನಿಮಗೆ ತಿಳಿದಿದೆ, ಆತ್ಮ ಶರೀರವನ್ನು ಈ ರೀತಿ ಬಿಡುತ್ತದೆ. ಕುಳಿತು ಕುಳಿತಿದ್ದಂತೆಯೇ ತಂದೆಯ ನೆನಪಿನಲ್ಲಿ ದೇಹತ್ಯಾಗ ಮಾಡಿ ಬಿಡುತ್ತೀರಿ. ತಂದೆಯ ಬಳಿಯಂತೂ ಖುಷಿಯಿಂದ ಹೋಗಬೇಕಾಗಿದೆ ಅಂತಿದ್ದಾರೆ ಅಣ್ಣ.
ಬೇಹದ್ದಿನ ತಂದೆಯಿಂದ ಬೇಹದ್ದಿನ ರಾಜಧಾನಿಯ ಆಸ್ತಿಯು ಸಿಗುತ್ತದೆ. ಮೊದಲು ಸುಖವಿರುತ್ತದೆ, ಕೊನೆಯಲ್ಲಿ ದುಃಖ. ಮೊದಲು ದುಃಖದ ನಂತರ ಸುಖವೆಂದು ಹೇಳುವುದು ತಪ್ಪಾಗಿದೆ. ಮೊದಲು ಹೊಸ ಪ್ರಪಂಚವು ಸ್ಥಾಪನೆಯಾಗುತ್ತದೆ, ಹಳೆಯದು ಸ್ಥಾಪನೆಯಾಗುವುದಿಲ್ಲ. ಎಂದಾದರೂ ಹಳೆಯ ಮನೆಯನ್ನು ನಿರ್ಮಿಸುತ್ತಾರೆಯೇ? ಹೊಸ ಪ್ರಪಂಚದಲ್ಲಂತೂ ರಾವಣನಿರಲು ಸಾಧ್ಯವಿಲ್ಲ. ಇದನ್ನು ಸಹ ತಂದೆಯು ತಿಳಿಸುತ್ತಾರೆ. ಅಂದ ಮೇಲೆ ಬುದ್ಧಿಯಲ್ಲಿ ಯುಕ್ತಿಗಳಲ್ಲಿ ಬೇಹದ್ದಿನ ತಂದೆಯು ಬೇಹದ್ದಿನ ಸುಖವನ್ನು ಕೊಡುತ್ತಾರೆ. ಹೇಗೆ ಕೊಡುತ್ತಾರೆಂಬುದು ನೀವು ಬಂದರೆ ತಿಳಿಸಿಕೊಡುತ್ತೇನೆ. ಹೇಳುವುದಕ್ಕೂ ಯುಕ್ತಿ ಬೇಕು. ದುಃಖಧಾಮದ ಸಾಕ್ಷಾತ್ಕಾರವನ್ನು ನೀವು ಮಾಡಿಸಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ.
ಅರ್ಥವಿಲ್ಲದ ಸ್ನೇಹಕ್ಕೆ ಹೃದಯದ ಪರದಾಟ, ಪ್ರೀತಿ ಇಲ್ಲದ ಜೀವನಕ್ಕೆ ನೆನಪುಗಳ ಹೋರಾಟವೇಕೆ ತಮ್ಮ?
ಅಣ್ಣ ಮತ್ತೆ ಬಾಬಾ ಏನು ಹೇಳ್ತಿದ್ದಾರೆ ಅಂದ್ರೆ, ಗೀತೆಯಲ್ಲಿ ಹಿಟ್ಟಿನಲ್ಲಿ ಉಪ್ಪಿನಷ್ಟು ಸತ್ಯವಿದೆ. ಕೃಷ್ಣನ ಹೆಸರನ್ನು ಹಾಕಿ ಎಷ್ಟೊಂದು ತಪ್ಪನ್ನು ಮಾಡಿಬಿಟ್ಟಿದ್ದಾರೆ. ತಿಳಿಸಿ, ನೀವು ದೇವತೆಗಳಿಗೆ ದೇವತೆ ಎಂದು ಹೇಳ್ತೀರಾ, ಮತ್ತೆ ಕೃಷ್ಣನಿಗೆ ಏಕೆ ಭಗವಂತ ಅಂತ ಹೇಳ್ತೀರಾ? ವಿಷ್ಣು ಯಾರು? ಇದನ್ನು ಸಹ ನೀವು ತಿಳಿದುಕೊಂಡಿದ್ದೀರಾ. ಮನುಷ್ಯರಂತೂ ಜ್ಞಾನವಿಲ್ಲದೆ ಪೂಜೆ ಮಾಡ್ತಾ ಇರ್ತಾರೆ. ಬಹಳ ಪ್ರಾಚೀನರು ಸಹ ದೇವಿ ದೇವತೆಗಳಿದ್ದಾರೆ, ಅವರು ಇದ್ದು ಹೋಗಿದ್ದಾರೆ. ಸತೋ ರಜೋ ತಮೋದಲ್ಲಿ ಎಲ್ಲರೂ ಬರಬೇಕಾಗಿದೆ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ತಂದೆಯು ಮಕ್ಕಳಿಗೆ ಬಹಳಷ್ಟು ವಿಚಾರಗಳನ್ನು ತಿಳಿಸ್ತಾರೆ. ನೀವು ಈ ಬ್ಯಾಜ್ನ ಮೇಲೂ ಸಹ ಬಹಳಷ್ಟು ಜ್ಞಾನವನ್ನ ತಿಳಿಸಬಹುದು. ತಂದೆ ಮತ್ತು ಓದಿಸುವ ಶಿಕ್ಷಕರನ್ನು ನೆನಪು ಮಾಡಬೇಕಾಗುತ್ತದೆ. ಆದರೆ ಮಾಯೆಯ ಎಷ್ಟೊಂದು ಹೋರಾಟ ನಡೆಯುತ್ತೆ.
ಒಂದು ವೇಳೆ ಯಾರಾದರೂ ಅಶಾಂತಿಯನ್ನು ಹರಡುತ್ತಾರೆ ಅಥವಾ ತೊಂದರೆ ಕೊಡುತ್ತಾರೆಂದರೆ ನೀವು ಶಾಂತವಾಗಿರಬೇಕು. ಒಂದು ವೇಳೆ ತಿಳುವಳಿಕೆ ಸಿಗುತ್ತಿದ್ದರೂ ಯಾರಾದರೂ ತಮ್ಮ ಸುಧಾರಣೆ ಮಾಡಿಕೊಳ್ಳದೇ ಇದ್ದರೆ ಇವರ ಅದೃಷ್ಟವೇ ಅಷ್ಟೇ ಎಂದು ಹೇಳುತ್ತಾರೆ. ಏಕೆಂದರೆ ರಾಜಧಾನಿಯು ಸ್ಥಾಪನೆಯಾಗುತ್ತಾ ಇದೆ. ವಿಚಾರ ಸಾಗರ ಮಂಥನ ಮಾಡಿ ಜ್ಞಾನದ ಹೊಸ ಹೊಸ ಅಂಶಗಳನ್ನು ತೆಗೆದು ಸರ್ವಿಸ್ ಮಾಡಬೇಕಾಗಿದೆ. ತಂದೆಯು ಮುರುಳಿಯಲ್ಲಿ ಪ್ರತಿನಿತ್ಯವೂ ಯಾವ ಗುಹ್ಯ ಮಾತುಗಳನ್ನು ತಿಳಿಸುತ್ತಾರೆಯೋ ಅದನ್ನೆಂದೂ ತಪ್ಪಿಸಬಾರದು ಅಂತ ಬಾಬುವರು ಹೇಳ್ತಿದ್ದಾರೆ ತಮ್ಮ.
ಅಣ್ಣ ಬಾಬಾ ಇವತ್ತು ನಮಗೆ ವರದಾನ ಕೊಡ್ತಿದ್ದಾರೆ. ಪವಿತ್ರತೆಯನ್ನು ಆದಿ ಅನಾದಿ ವಿಶೇಷ ಗುಣದ ರೂಪದಲ್ಲಿ ಸಹಜವಾಗಿ ತನ್ನದನ್ನಾಗಿ ಮಾಡುವ ಪೂಜ್ಯ ಆತ್ಮಭವ ಅಂತ. ಪೂಜ್ಯನೀಯರಾಗುವ ವಿಶೇಷ ಆಧಾರ ಪವಿತ್ರತೆಯ ಮೇಲಿದೆ. ಎಷ್ಟೆಷ್ಟು ಸರ್ವ ಪ್ರಕಾರದ ಪವಿತ್ರತೆಯನ್ನು ತನ್ನದಾಗಿಸಿಕೊಳ್ಳುವಿರೋ ಅಷ್ಟು ಸರ್ವ ಪ್ರಕಾರದ ಪೂಜ್ಯನೀಯರಾಗುವಿರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಯಾರು ವಿಧಿಪೂರ್ವಕವಾಗಿ ಆದಿ ಅನಾದಿ ವಿಶೇಷ ಗುಣರೂಪದಿಂದ ಪವಿತ್ರತೆಯನ್ನು ತನ್ನದಾಗಿಸಿಕೊಳ್ತಾರೆ ಅವರೇ ವಿಧಿಪೂರ್ವಕವಾಗಿ ಪೂಜೆ ಮಾಡಲ್ಪಡುತ್ತಾರೆ. ಯಾರು ಜ್ಞಾನಿ ಮತ್ತು ಅಜ್ಞಾನಿ ಆತ್ಮಗಳ ಸಂಪರ್ಕದಲ್ಲಿ ಬರುತ್ತಾ ಪವಿತ್ರ ವೃತ್ತಿ ದೃಷ್ಟಿ ವೈಬ್ರೇಷನ್ನಿಂದ ಯಥಾರ್ಥ ಸಂಪರ್ಕ ಸಂಬಂಧ ನಿಭಾಯಿಸ್ತಾರೆ. ಸ್ವಪ್ನದಲ್ಲೂ ಯಾರ ಪವಿತ್ರತೆಯಲ್ಲಿ ಬಿರುಕುಂಟಾಗುವುದಿಲ್ಲ ಅವರೇ ವಿಧಿಪೂರ್ವಕ ಪೂಜ್ಯರಾಗ್ತಾರೆ. ಮತ್ತೆ ಇವತ್ತಿನ ಸ್ಲೋಗನ್ ಬಾಬಾ ಹೇಳ್ತಿದ್ದಾರೆ, ವ್ಯಕ್ತದಲ್ಲಿರುತ್ತಾ ಅವ್ಯಕ್ತ ಫರಿಷ್ಠ ಆಗಿ ಸೇವೆ ಮಾಡಿದಾಗ ವಿಶ್ವ ಕಲ್ಯಾಣದ ಕಾರ್ಯ ತೀವ್ರಗತಿಯಿಂದ ಸಂಪನ್ನವಾಗುತ್ತದೆ ಅಂತ. ನಾನು ಅಂದ್ಕೊಳ್ತೀನಿ ಅಣ್ಣ ತಮ್ಮಂದಿರ ವಾರ್ತಾಲಾಪ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ. ಹಾಗಿದ್ರೆ ಈ ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಓಂ ಶಾಂತಿ.